வேலைலாம் நம்ம இந்த இல்லை என்பதாக நம்ம இந்து கடை ஹோகுவிலே இல்ல அவை நமக்காக ஒரு தளலில் சுட

ನಮಗೋಸ್ಕರ ಒಂದು ವಾಕ್ಯವನ್ನು ಇಟ್ಟಿರುತ್ತಾರೆ ನಮಗೋಸ್ಕರ ಕೆಂಡದಲ್ಲಿ ಸುಡಲ್ಪಟ್ಟಂತ ರೊಟ್ಟಿ ಅದು ಸಿದ್ಧ ಆಗಿದೆ ಪಾತ್ರದಲ್ಲಿ ತಣ್ಣಿ ನಂತರ ಇನ್ನೊಂದು ಪಾತ್ರದಲ್ಲಿ ನೀರು ಪರಿಶುತಾವಿನ ಅಭಿಷೇಕ ಪರಿಶುತ್ಮನ ಅಭಿಷೇಕ ಕೊಂಚ ನೇರ ಎಲ್ಲ ನಿಮಗೆ ಅನ್ಯಭಾಸ ಬಿಟ್ಟರೆ ಆವಿಲ್ಲ ನಿಮಗೆ ಅನ್ಯಭಾಸ ಬಿಟ್ಟಿರಿಂದ ಕೊಂಚ ನೇರ ಆವಿಲ್ಲ ನನಗೆ ಸ್ವಲ್ಪ ಸಮಯ ನೀವು ಅಭಿಷೇಕವನ್ನು ಅನ್ಯ ಭಾಷೆಯನ್ನು ಹೊಂದಿರುವುದಾದ್ರೆ ಅನ್ಯ ಭಾಷೆಯಲ್ಲಿ ಸ್ವಲ್ಪ ಆತ್ಮದಲ್ಲಿ ಪ್ರೇರಿಪಣರಾಗಿ ಕೊಂಚ ನೇರ ಆತ್ಮದಲ್ಲಿ ತುಂಬಲ್ ಪಡೋಣ ಸ್ವಲ್ಪ ಸಮಯ ಆತ್ಮದಲ್ಲಿ ತುಂಬ ಕೊಂಚ ನೇರ ಕೊಂಚ ನೇರ ಅಂತ ಪರಿಶುತ್ತಾವಿನ ತಣ್ಣಿ ಸ್ವಲ್ಪ